ಮದ್ಯ ಮಾರಾಟದಿಂದಾಗಿ ಸಾಕಷ್ಟು ನಷ್ಟ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದರೆ ಮಾರಾಟದ ನಿಷೇಧದಿಂದಾಗಿ ಸಾಕಷ್ಟು ನಷ್ಟ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಆ ವರದಿ ಕೂಡ ಈಗ ಬಂದಿದೆ. ಸೊ ಮದ್ಯ ಮಾರಾಟ ನಿಷೇಧದಿಂದಾಗಿ ಸರ್ಕಾರಕ್ಕೆ ಭಾರಿ ನಷ್ಟ ಆಗಿದೆ ಅನ್ನೋದು. ಪ್ರಧಾನಿಯವರ ಭೇಟಿ ಆಗಿರ್ಬೋದು, ಕೇಂದ್ರ ಗೃಹ ಸಚಿವರ ಪ್ರವಾಸ ಆಗಿರ್ಬೋದು, ಹಬ್ಬ, ಜಾತ್ರೆ, ಚುನಾವಣೆ ಸಂದರ್ಭದಲ್ಲಿ ಅಥವಾ ಮತ ಎಣಿಕೆ ಇರುವಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಯಾವುದೇ ರೀತಿಯಾಗಿ ಸಮಸ್ಯೆ ಆಗಬಾರ್ದು, ಅಹಿತಕರ ಘಟನೆ ನಡಿಬಾರದು ಅಂತೇಳಿ ಆ ಟೈಮಲ್ಲಿ ನಿಷೇಧ ಕೂಡ ಇರುತ್ತೆ. ಅದು ಒಳ್ಳೆ ನಿರ್ಧಾರನೇ, ಅಂದರೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಒಳ್ಳೆ ನಿರ್ಧಾರ. ಬಟ್ ಇಲ್ಲಿ ಸರ್ಕಾರಕ್ಕೆ ಲಾಸ್ ಆಗಿರ್ಬೋದು, ನಷ್ಟ ಆಗಿರ್ಬೋದು, ಬಟ್ ಸಾರ್ವಜನಿಕರ ದೃಷ್ಟಿಯಿಂದ ನೋಡೋದಾದರೆ ಸೊ ಗುಡ್ ಮೂವ್. ಸೊ ದೇಶೀಯ ಮದ್ಯ ಈಗ 444.52, ಇನ್ನು ಬಿಯರ್ ಅಂತ ಬಂದಾಗ 72.78 ಕೋಟಿ ರೂಪಾಯಿ ನಷ್ಟ ಆಗಿದೆ ಅನ್ನುವಂಥ ವರದಿ ಕೂಡ ಸಿಗ್ತಾ ಇದೆ. ಇನ್ನು ಏಪ್ರಿಲ್ 2023 ಮಾರ್ಚ್ ಇನ್ನು 2024ರ ಅವಧಿಯಲ್ಲಿ ಆ ಟೈಮಲ್ಲಿ ಹೆಚ್ಚು ನಷ್ಟ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. 2023-24ರ ಅವಧಿಯಲ್ಲಿ ಸರ್ಕಾರಕ್ಕೆ 517 ಕೋಟಿ ರೂಪಾಯಿ ನಷ್ಟ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ವಿಜಯನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ದಿನಗಳು, ಅಂದರೆ 44 ದಿನಗಳ ಕಾಲ ಅಲ್ಲಿ ಮದ್ಯ ನಿಷೇಧ ಇತ್ತು. ಚಾಮರಾಜನಗರದಲ್ಲಿ 29 ದಿನ, ದಕ್ಷಿಣ ಕನ್ನಡದಲ್ಲಿ 26 ದಿನ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಿಯರ್ ಮಾರಾಟ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.